ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಾನು ಬೆಳಗಾವಿಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ. ಆದ್ಯ ವಚನಕಾರರು ಶ್ರೀ ಜೇಡರ ದಾಸಿಮಯ್ಯನವರ ಒಂದು ಸುಂದರ ವಚನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳೇನೆಂಬೆ ರಾಮನಾಥ. ಆ ಆ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ. ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳೇನೆಂಬೆ ರಾಮನಾಥ, ಕುನ್ನಿಗಳೇನೆಂಬೆ ರಾಮನಾಥ, ಕುನ್ನಿಗಳೇನೆಂಬೆ ರಾಮನಾಥ, ರಾಮನಾಥ, ರಾಮನಾಥ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಡಾಕ್ಟರ್ ಶ್ರೀರಂಗ್ ಜೋಶಿಯವರು ಗಾಯನ ಮಾಡಿದಂತಹ ಜೇಡರ ದಾಸಿಮಯ್ಯನ ಒಂದು ವಚನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಅನ್ಯರ ಹೊಗಳುವ ಕುನ್ನಿಗಳನ್ನೇನೆಂಬೆ ರಾಮನಾಥ ಅನ್ನುವಂತಹ ಒಂದು ಸುಂದರವಾದಂತಹ ವಚನ. ಮೂರೇ ಮೂರು ಸಾಲಿನಲ್ಲಿ ಜೇಡರ ದಾಸಿಮಯ್ಯನವರು ಎಂತಹ ಅದ್ಭುತವಾದಂತಹ ಒಂದು ಅರ್ಥವನ್ನ ನಮ್ಗೆಲ್ಲರಿಗೂ ಕಲ್ಪಿಸಿಕೊಟ್ಟಿದ್ದಾರೆ ಅಂದ್ರ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ. ಅಂದ್ರ ದೇವ್ರೆಲ್ಲ ಇದೆಲ್ಲ ಕೊಟ್ಟದ್ದು ಯಾರ? ದೇವ್ರು ಕೊಟ್ಟಿದ್ದಾನೆ. ನಾವ ಅದಕ್ಕ ಒಂದು ನೆನೆಸ್ಬೇಕು ನಾವ್ ಅಂದ್ರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ. ಇಲ್ಲೆಲ್ಲ ಇರುವಂತಹ ಈ ಭೂಮಿ, ಈ ನೀರು, ಈ ನೆಲ, ಈ ಜಲ, ಈ ಆಹಾರ, ಈ ಅಲ್ಲೆಲ್ಲೇ ಅಂದ್ರೆ ಅಂತೀವಿ ನಾವು, ಕಂಡ ಕಂಡಲ್ಲಿ ಏನೆಲ್ಲ ನಮ್ಗೆ ದೇವ್ರು ಇಟ್ಟಿದಾನ. ನಾವು ಈ ಸಾಮಾನ್ಯವಾಗಿ ಕೇಳುವಾಗ ಅಂತಿರ್ತಾರ, ನೀವ್ ಏನ್ ಮಾಡ್ತೀರಿ ಅಂದ್ರ ಮೂಗು ಕೊಟ್ಟವನ್ನ ನೆನೆಸಂಗಿಲ್ಲ, ಮೂಗುಮಟ್ಟು ಮಾಡಿದಂತ ಪತ್ತಾರನ್ನ ನೀವು ನೆನೆಸ್ತೀರಿ ಅಂತ. ಹಂಗ ನಾವು ಎಲ್ಲರಿಗೂ ನಮಗ್ ಕಲ್ಪನೆ ಇಲ್ಲ, ದೇವರೆಲ್ಲ ಎಂತ ಅದ್ಭುತವಾದಂತ ಸೃಷ್ಟಿಯನ್ನ ನಮಗ್ ಮಾಡಿಟ್ಟಿದಾನ. ಈ ಸೃಷ್ಟಿಯಲ್ಲಿ ಇರುವಂತಹ ಪ್ರತಿಯೊಂದು ಜೀವರಾಶಿಗಳು ಯಾವ ರೀತಿಯಾಗಿ ದೇವ ಕೊಟ್ಟಂತಹ ಈ ಸೌಂದರ್ಯವನ್ನ, ಈ ಆಹಾರವನ್ನ ನಾವು ತಿಂದು ಎಷ್ಟೊಂದು ಆರಾಮಾಗಿ ನಾವು ಇಲ್ಲಿದ್ದೀವಿ, ಅದನ್ನ ನಾವು ತಿಳ್ಕೊಳಕ್ ತಯಾರಿಲ್ಲ. ಅದಕ್ಕ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಅನ್ಯರ ಹೊಗಳುವ ಕುನ್ನಿಗಳನ್ನೇನೆಂಬೆ ರಾಮನಾಥ ಅಂತ ಅಂದ್ರ, ನಿಮ್ಮ ದಾನವನ್ನ ನಾವು ಉಣ್ತೇವಿ, ಆದ್ರೆ ನಾವೇನಂತೀವಿ, ಈ ಮೂಗ್ಮಟ್ಟನ್ನ ಪತ್ತಾರ ಮಾಡಿದ, ಈ ವಸ್ತುವನ್ನ ಏನ್ ಮಾಡ್ತಾನ, ಈಗ ಒಂದು ಬಂಗಾರದ ಆಭರಣ ಆಗಿರ್ಬೋದು, ಮತ್ ಇನ್ನೊಂದು ಒಂದು ಬಟ್ಟೆ ತರ್ತೇವಿ, ಅಯ್ಯೋ ಇದನ್ನ ಎಷ್ಟು ಚಂದ ಹೊಲದ ನೋಡಪ್ಪ ಅಂತ ಹೇಳ್ತೇವಿ. ಅದೇ ರೀತಿಯಾಗಿ ಒಂದು ಮಡಿಕೆಯನ್ನ ತರ್ತೇವಿ ನೀರು ಕುಡ್ಲಿಕ್ಕೆ, ಕಂಬಾರ ಎಷ್ಟು ಚಂದ ಮಾಡಿಕೊಟ್ಟಿದಾನ ಇದನ್ನ, ಕುಂಬಾರ ಗಡಿಗೆಯನ್ನ ಅಂತೇವಿ. ಒಂದು ಸಲಕರಣೆಯನ್ನ ತಗೊಂಡ್ ಬರ್ತೇವಿ, ಒಂದು ಮನಿ ಕಟ್ಟಿಸ್ತೇವಿ, ಎಷ್ಟು ಚಂದ ಮನಿ ಕಟ್ಟಿದಪ್ಪ ಇವ ಗೌಂಡಿ ಅಂತೇವಿ. ಆದ್ರ ಆ ಗೌಂಡಿ ಮನಿ ಕಟ್ಟಬೇಕಾದ್ರ ಅಲ್ಲಿರುವಂತಹ ಮೂಲ ವಸ್ತುಗಳು ಕಲ್ಲು, ಮಣ್ಣು, ನೀರು ಯಾರು ಕೊಟ್ರು? ಅದನ್ನು ಕೊಟ್ಟವ ದೇವ. ಅದನ್ನೆಲ್ಲ ನಾವು ಮರಿತೀವಿ, ಅದನ್ನು ಮರಿಬಾರ್ದು ಅನ್ನೋ ಸಲುವಾಗಿ ಆ ರಾಮನಾಥನ ನೆನೆಸಿಕೊಂಡ ನಮ್ಮ ಜೇಡರ ದಾಸಿಮಯ್ಯ ಎಂತಹ ಒಂದು ಅದ್ಭುತ ವಚನಗಳನ್ನ ನಮ್ಗೆ ಕೊಟ್ಟಿದ್ದಾರೆ ಅಂದ್ರ, ಅವರ ಒಂದೊಂದು vachanagalu ಕೂಡ, ಈ ವಾದ್ಯ ವಚನಕಾರರಂತ ನಾವು ಕರಿತೀವಿ, ಒಂದೊಂದು ಅವರ vachanagalu ಕೂಡ ಅದ್ಭುತವಾದಂತ ಅರ್ಥಗಳನ್ನ ಕೊಡ್ತಾವ. ಅಂದ್ರ ಆ ಅರ್ಥವನ್ನ ನಾವು ಊಹಿಸ್ಲಿಕ್ಕೂ ಕೂಡ ಆಗುದಿಲ್ಲ. ಅಂತಹ ಒಂದು ವಚನವನ್ನ ನಾವು ಇಲ್ಲಿ ಏನ್ ಮಾಡಿದೀವಿ, ಈಗ ನಮ್ಮ ಶ್ರೀರಂಗ ಜೋಶಿ ಅವರು ಅಷ್ಟು ಚೆನ್ನಾಗಿ ಆಡಿದ್ರು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೀನೆಂಬೆ ರಾಮನಾಥ, ಕುನ್ನಿಗಳ ನೀನೆಂಬೆ ರಾಮನಾಥ. ಆ ದೇವ ಕೊಟ್ಟ ಈ ಎಲ್ಲಾ ಫಲವನ್ನ ನಾವು ಉಂಡು ಸಂತೃಪ್ತಗೊಂಡು ಆ ದೇವನನ್ನ ನೆನೆಯೋಣ. ಆ ದೇವನ ಸ್ಮರಣೆ ನಮ್ಗೆ ಸದಾ ಇರಲಿ ಅಂತ ನೆನೆಸ್ತಾ ಎಲ್ಲರಿಗೂ ಕೂಡ ಶರಣು ಶರಣ.